Look at his eyes, so bright, just like mine.
ಮಕ್ಳಿಗೆ ಅಪ್ಪ ಅಮ್ಮನ್ ದೃಷ್ಟಿನೇ ಬೇಗ ತಗ್ಲುತ್ತಂತೆ.
Dhruva looks just like me.
No way.
ಇತ್ತೀಚೆಗೆ ಧ್ರುವನ್ ಲುಕ್ಸು ಜಾಸ್ತಿ ನಿಮ್ಮ ಫ್ಯಾಮಿಲಿಯವ್ರ ಥರ ಹೋಲಿಕೆ ಇದೆ.
ಏ, ನಮ್ಮ ಫ್ಯಾಮಿಲಿ ಅವರಲ್ಲ, ನನ್ನಂಗೆ very handsome, only like me.
KRS ಕಟ್ಸಿದ್ಯಾರು?
Sir M Visvesvaraya.
ಅಲ್ಲ.
ಮತ್ತಿನ್ಯಾರು?
ರಕ್ತ ಸಂಬಂಧ ಅನ್ನೋ ಪದಕ್ಕೆ ಅರ್ಥ ಗೊತ್ತೇನ್ರಿ ನಿಮ್ಗೆ? ಹೋಗಿಲ್ಲ ತನ್ನ ಮೊಟ್ಟೆನ ಕಾಗೆಗೂಡಲ್ಲಿ ಇಟ್ಟು ಬಳಸಂಗಾಯ್ತು ನಮ್ ಕತೆ.
ಫೆಬ್ರವರಿ 27 ಗಂಡು ಮಕ್ಕಳ ಜನನವಾಗುತ್ತೆ ಶಿವರಾತ್ರಿ ಹಬ್ಬದ ದಿನ ಬೆಂಗಳೂರು ಸಿಟಿ ಅನ್ನೋ ಆಸ್ಪತ್ರೆಯಲ್ಲಿ.
2014 ಯಾರ್ಯಾರು ಡ್ಯೂಟಿನಲ್ಲಿ ಇದ್ರೋ ಅಷ್ಟು ಜನದ ಬಯೋಡೇಟಾ ನಾಳೆ ನನ್ನ ಟೇಬಲಲ್ಲಿ ಇರಬೇಕು. ಅಂಡರ್ಸ್ಟ್ಯಾಂಡ್?
ನಕ್ಷತ್ರ, ಏನಾಯ್ತು ಅಷ್ಟು ಗಾಬರಿಯಾಗಿ ಫೋನ್ ಮಾಡಿದ್ಯಲ್ಲ? Anything wrong?
Bangalore city ಹಾಸ್ಪಿಟ್ಲಿಂದ ಕಾಲ್ ಬಂದಿತ್ತು.
ಏನು?
ನಾಳೆ ನಾವಿಬ್ರು ಹಾಸ್ಪಿಟ್ಲ್ಗೆ ಹೋಗ್ಬೇಕಂತೆ.
ಒಂದು ಸ್ಮಾಲ್ ಟೆಸ್ಟು ಅಷ್ಟೇ.
ಕಣ್ಮುಂದೆ ಕಾಣೋದನ್ನೇ ಎಲ್ಲರೂ ಸತ್ಯ ಅನ್ಕೊಂಡ್ಬಿಡ್ತಾರೆ. ಹೆತ್ತೋರ್ ಮುಖ್ಯನೋ ಸಾಕದವ್ರು ಮುಖ್ಯನೋ ಯಾರು ಗೊತ್ತು.
ಇಷ್ಟೊತ್ತು ದೇವ್ರ ಹತ್ರ ಏನ್ ಬೇಡ್ಕೊಂಡೆ?
ನನ್ನನ್ನ ನಮ್ಮ ಅಪ್ಪ ಅಮ್ಮನ ಹತ್ರ ಯಾವಾಗ ಕರ್ಕೊಂಡು ಹೋಗ್ತೀಯ ನನ್ನ ದೇವ್ರೆ ಅಂತ ಬೇಡ್ಕೊಂಡೆ.
ಸಂಬಂಧ ಅನ್ನೋದು ದೊಡ್ಡದು ಕಣ.